ಒಂದಷ್ಟು ಗಟ್ಟಿಯಾಗಿ ನಿಲ್ಲೋಣ ಅಂದ್ಕೊಂಡ್ರು ಕೂಡ ಹಾಗೆ ಇಗ್ನೋರ್ ಮಾಡ್ಬೇಕಾ ಅದನ್ನ, ಅಥವಾ ಫೈಟ್ ಮಾಡ್ಬೇಕಾ?
ಕೈಲಾಗದವರ ಕೊನೆಯ ಅಸ್ತ್ರವೇ ಅಪಪ್ರಚಾರ. ಅಪಪ್ರಚಾರದ ಒಂದು ಭಾಗನೇ ಈ ತರ ಬಾಯಿಗೆ ಬಂದಂಗೆ ಕಮೆಂಟ್ಗಳು ಮಾಡೋದು, ಹೇಳೋದು. ನೋಡಿ, bikini or burqa, that's their choice. ಏನ್ ಬೇಕದನ್ನ ಅವ್ರು ಹಾಕೊಳ್ಳಿ. ನಾವಿವತ್ತು ಬುದ್ಧಿ ಹೇಳ್ಬೇಕಾಗಿರುವಂಥದ್ದು ಗಂಡು ಮಕ್ಳಿಗೆ. ಗಂಡು ಮಕ್ಳಿಗೆ ಗಂಡು ಮಗು ಹುಟ್ಟದ ಅಂತ ಅಂದ್ರೆ ಹೆಣ್ಣು ಮಗುಗಿಂತಾನೂ 4 ಪಟ್ಟು ಹೆಚ್ಚು ಜವಾಬ್ದಾರಿಯನ್ನ ಪೇರೆಂಟ್ಸ್ ಹೊರಬೇಕು.
ಸೊ ಈ ತರ ಒಂದು ಸ್ಕ್ಯಾಂಡಲ್ ಓಪನ್ ಹೊರಗಡೆ ಬಂತು ಅಂತ ಅಂದಾಗ ಅದು ಹೆಂಗ್ ಅನ್ನಿಸ್ತು ನಿಮ್ಗೆ?
ಖಂಡಿತವಾಗ್ಲೂ ಇಲ್ಲ, ಅಯ್ಯೋ ಖಂಡಿತವಾಗ್ಲೂ ಇಲ್ಲ. ನಮ್ಗೆಲ್ಲ ತುಂಬಾ ರೆಸ್ಪೆಕ್ಟ್ ಕೊಟ್ಟೆ ಆತ ಮಾತಾಡಿಸ್ತಾ ಇದ್ದ. ಮತ್ತೆ ಬಿಯಾಂಡ್ the party ದೇವೇಗೌಡರು ತುಂಬಾ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಒಬ್ಬ ಇಷ್ಟು ಕೆಟ್ಟ ಮನುಷ್ಯನ ಈತ, ಇಂಥ ಕೆಟ್ಟ ಮನುಷ್ಯ ಇದ್ದ ಪಕ್ಷದಲ್ಲಿ ನಾವು ಇದ್ವಾ ಅಂತ ಅನ್ಸಿದ್ದಂತೂ ನಿಜ.
ಅಂದ್ರೆ ಈಗ ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೇ ಧೈರ್ಯವಾಗಿ ಫ್ಯಾಮಿಲಿ ಸಪೋರ್ಟ್, ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ರು ಒಂದಷ್ಟು ಗಟ್ಟಿಯಾಗಿ ನಿಲ್ಲೋಣ ಅಂದ್ಕೊಂಡ್ರು ಕೂಡ ಹಾಗೆ ಇಗ್ನೋರ್ ಮಾಡ್ಬೇಕಾ ಅದನ್ನ, ಅಥವಾ ಫೈಟ್ ಮಾಡ್ಬೇಕಾ? ಇದನ್ನ ಯಾವ ಥರ ಎಕ್ಸೆಪ್ಟ್ ಮಾಡ್ಕೊಬೇಕು ನಾವ್ ಇದನ್ನ ಅಂತ?
ಒಂದನ್ನ ನಾವು ಹೆಣ್ಮಕ್ಳು ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ನಮ್ಮನ್ನ ವಿರೋಧಿಸುವವರು ನಿಜವಾಗ್ಲೂ ಅವ್ರ ಹತ್ರ ವಿರೋಧಿಸೋದಕ್ಕೆ ಶಕ್ತಿ ಇದ್ರೆ ಒಂದು ಸೈದ್ಧಾಂತಿಕವಾಗಿ ವಿರೋಧಿಸ್ಬೇಕು, ಇಲ್ಲ ನಾವು ಮಾಡ್ತಾ ಇರೋ ಕೆಲಸದಲ್ಲಿ ಏನಾದರೂ ತಪ್ಪುಗಳಿದ್ರೆ ಅದನ್ನ ತೋರಿಸಿ ನಮ್ಮ ಜೊತೆ ಫೈಟ್ ಮಾಡಬೇಕು. ಅಥವಾ ನೀವು ಜರ್ನಲಿಸ್ಟ್ಗಳಿಗೆ, ಹೆಣ್ಮಕ್ಳು ಜರ್ನಲಿಸ್ಟ್ಗಳು ಕೂಡ ಪ್ರತಿದಿನ ಹರಾಸ್ಮೆಂಟ್ ಎದುರಿಸ್ತಾ ಇರ್ತಾರೆ, ಅವ್ರುಗಳಿಗೂ ಕೂಡ ಅವರ ವಿಷಯ ಏನಿದೆ ಅದ್ರಲ್ಲಿ ಏನಾದರೂ ಹುಡುಕ್ಬೇಕು. ಅದ್ರಲ್ಲಿ ಏನೂ ಸಿಗದೇ ಇದ್ದಾಗ ಕೊನೆಯ ಕೈಲಾಗದವರ ಕೊನೆಯ ಅಸ್ತ್ರವೇ ಅಪಪ್ರಚಾರ. ಅಪಪ್ರಚಾರದ ಒಂದು ಭಾಗನೇ ಈ ತರ ಬಾಯಿಗೆ ಬಂದಂಗೆ ಕಮೆಂಟ್ಗಳು ಮಾಡೋದು, ಹೇಳೋದು. ನೋಡಿ, bikini or burqa, that's their choice. ಏನ್ ಬೇಕದನ್ನ ಅವ್ರು ಹಾಕೊಳ್ಳಿ. ಇವತ್ತು ಬರೀ ನಮಗೆ ನಿಮಗೆ ಅಂತಲ್ಲ, ಜರ್ನಲಿಸ್ಟ್ ಹೆಣ್ಮಕ್ಳು ಅಥವಾ ಏನು ಆಕ್ಟಿವಿಸ್ಟ್ ಹೆಣ್ಮಕ್ಳು, ಪೊಲಿಟಿಷಿಯನ್ ಹೆಣ್ಮಕ್ಳು ಅಂತಲ್ಲ, ಸುಮ್ಮನೆ ಒಂದು ಮಜಕ್ಕೆ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಒಂದು ಸಿನಿಮಾ ರಂಗದಲ್ಲಿರುವಂಥ ಹೆಣ್ಮಕ್ಳಂತೂ ಯಾವ ಲೆವೆಲ್ಗೆ ಎದುರಿಸ್ತಾ ಇದ್ದಾರೆ ಅಂತ ಗೊತ್ತು. ಅವ್ರುಗಳಿಗೆ ಅವ್ರ ಟ್ಯಾಲೆಂಟ್ಗಳ ಎದುರಿಗೆ ನಿಲ್ಲುವಂಥ ಯೋಗ್ಯತೆಗಳಿಲ್ಲ. ಹಾಗಾಗಿ ಬಾಯಿಗೆ ಬಂದು ಹಂಗೆ ಮಾತಾಡ್ತಾರೆ, ಬಾಯಿಗೆ ಬಂದು ಹಂಗೆ ಹೇಳ್ತಾರೆ. ಸೊ ಕಾನೂನುಗಳು ಕೂಡ ಗಟ್ಟಿಯಾಗಬೇಕು. ಈಗ ಕರ್ನಾಟಕ ರಾಜ್ಯ ಸರ್ಕಾರ ಒಂದಷ್ಟು ಗಟ್ಟಿಯಾದಂಥ ಕಾನೂನುಗಳನ್ನು ತಂದಿದೆ. ಈ ಸೋಷಿಯಲ್ ಮೀಡಿಯಾಗಳ ಮೂಲಕ ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂಥವ್ರು, ಹೆಣ್ಮಕ್ಳ ವಿರೋಧವಾಗಿ ನಿಲ್ಲುವಂಥವರ ವಿರುದ್ಧವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಒಂದಷ್ಟು ಸ್ಟ್ರಾಂಗ್ ಆಗಿರುವಂಥ ಕಾಯ್ದೆಗಳನ್ನು ತರಲಿಕ್ಕೆ ಹೊರಟಿದೆ. That's most welcoming.
Exactly, ಆ ಥರದ ದಿನಗಳು ಬಂದು ಒಂದಷ್ಟು ಚೇಂಜಸ್ ಆದ್ರೆ ಒಳ್ಳೇದೇ ಅದು.
ಅಲ್ಲ, ಅದನ್ನ ತಂದು ನಾವು ಹೆಣ್ಮಕ್ಳು ರೆಸ್ಪೆಕ್ಟ್ ಪಡ್ಕೋಬೇಕಾ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ.
ಹೌದು ಹೌದು, ಅದಕ್ಕೆ ನಮ್ಮ ಹಕ್ಕಿಗೆ ನಾವು ಹೋರಾಟ ಮಾಡೋದಾಗ
ನಾವು ನೋಡಿ ಎಲ್ಲ ಇದೂನು ನಾವುಗಳು ಮೈಸೂರಿನವರು ಅಥವಾ Hassan ದವರು ಅಂತ ಅಂದ್ರೆ ಫಸ್ಟ್ ನೆನ್ಪಿಸ್ಕೊಳ್ಳೋ ಎರಡು ದೇವತೆಗಳು ಯಾರು? ಚಾಮುಂಡೇಶ್ವರಿ, ಹಾಸನಾಂಬೆ, ಇಬ್ರು ಹೆಣ್ಣು ದೇವತೆಗಳು.
ಹೌದು ಹೌದು.
ಆದ್ರೆ ಹಾಸನಾಂಬೆಯ ಸ್ವಕ್ಷೇತ್ರದಲ್ಲಿ ಏನಾಯ್ತು? ಹಾಸನಾಂಬೆಯ ಸನ್ನಿಧಿಯಲ್ಲಿ ತನ್ನ ಪೂಜೆ ಮಾಡೋದು, ತನ್ನ ನಮಸ್ಕಾರ ಮಾಡೋದು ಅಂಥ ಅಧಿಶಕ್ತಿ ಉಳ್ಳಂಥ ಹಾಸನಾಂಬೆಗೆ ಅಂತ ಅರಿವು ಕೂಡ ಒಂದು ಇಂಟರ್ನಲ್ಲಿ ಇರಬೇಕು. ಗಂಡು ಮಕ್ಳಿಗೆ ನಾವು ಮನೇಲಿ ಹೆಣ್ಣು ಮಕ್ಳು ಹುಟ್ಟಿದ್ರೆ ಏನು ಮಾಡ್ತೀವಿ?
ನೋಡವ್ವ, ನೀನು ತಗ್ಗಿ ಬಗ್ಗಿ ನಡಿಬೇಕು, ನೋಡು, ಎದುರಿಸ್ ಜೋರಾಗಿ ಮಾತಾಡಬಾರ್ದು, ನೀನು ಮೇಲ್ ಧ್ವನಿನಲ್ಲಿ ಮಾತಾಡಬಾರ್ದು, ಏರು ಧ್ವನಿನಲ್ಲಿ ಮಾತಾಡಬಾರ್ದು, ಮನೇಲಿ ಹೆಂಗೆ ಹೇಳ್ತಾರೆ ಹಾಗೆ ಕೇಳ್ಕೊಂಡು ಹೋಗಬೇಕು ಅಂತ ಮೆಂಟಲಿ ಪ್ರಿಪೇರ್ ಮಾಡ್ತೀವಿ.
ಅವ್ರು ಹೇಳ್ದಂಗೆ ಕೇಳಬೇಕು, ಮೆಂಟಲಿ ಹಾಗೆ ಪ್ರಿಪೇರ್ ಮಾಡ್ಬಿಟ್ಟಿರ್ತಾರೆ.
ಇವತ್ತು ಪೇರೆಂಟ್ಸ್ ಹೆಣ್ಮಕ್ಳಿಗೆಲ್ಲ ಬುದ್ಧಿ ಹೇಳಬೇಕಾಗಿರೋದು. ಹೆಣ್ಮಕ್ಳಿಗೆ ನಮ್ಮ ಹೆರಿಟೇಜಲ್ಲೇ, ನಮ್ಮ ಸಂಸ್ಕೃತಿನಲ್ಲೇ ಹೆಣ್ಮಕ್ಳಿಗೆ ಎಲ್ಲ ಸಂಸ್ಕಾರಗಳು ಕೂಡ ಬಂದಿರುತ್ತೆ. ಆಕೆ ದೇವಿ ಆಗೋದಕ್ಕೂ ಗೊತ್ತು, ಆಕೆ ಬೆಂಕಿ ಇದ್ದ ಹಾಗೆ ದೀಪವನ್ನ ಬೆಳಗಿಸ್ತಾಳೆ ಕೂಡ, ಹೊತ್ತಿ ಉರಿಸ್ತಾಳೆ ಕೂಡ. ನಾವಿವತ್ತು ಬುದ್ಧಿ ಹೇಳ್ಬೇಕಾಗಿರುವಂಥದ್ದು ಗಂಡು ಮಕ್ಳಿಗೆ. ಗಂಡು ಮಕ್ಳಿಗೆ ಗಂಡು ಮಗು ಹುಟ್ಟದ ಅಂತ ಅಂದ್ರೆ ಹೆಣ್ಣು ಮಗುಗಿಂತಾನೂ 4 ಪಟ್ಟು ಹೆಚ್ಚು ಜವಾಬ್ದಾರಿಯನ್ನ ಪೇರೆಂಟ್ಸ್ ಹೊರಬೇಕು. ಒಂದು ಹೆಣ್ಣಿನ ಜೊತೆಗೆ ಯಾವ ತರ ಬಿಹೇವ್ ಮಾಡಬೇಕು ಅನ್ನೋದನ್ನ ಕಲಿಸ್ಬೇಕು, ಒಂದು ಹೆಣ್ಣಿಗೆ ಯಾವ ತರ ಗೌರವವನ್ನ ಕೊಡಬೇಕು ಅನ್ನೋದನ್ನ ಮನೆಯಲ್ಲಿ ಕಲಿಸ್ಬೇಕು. ಆ ತರಹದ ಒಂದು ವಾತಾವರಣ ಮನೆಯಲ್ಲಿ ಬಿಲ್ಡ್ ಆದ್ರೆ ಮಾತ್ರ ಈ ಸಮಾಜ ಸರಿ ಹೋಗೋದಕ್ಕೆ ಕಾರಣ ಸಾಧ್ಯ ಆಗೋದು.
ಖಂಡಿತ. ನೀವು Hassan ಅಂದ ತಕ್ಷಣ ನನಗೆ ಅದನ್ನೇ ಕೇಳಬೇಕು ಅಂತ ಅನ್ನಿಸ್ತು. ಅದೇ ಪಕ್ಷದಲ್ಲಿದ್ದವ್ರು ನೀವು, JDS ಪಕ್ಷದಲ್ಲೇ ಇದ್ರಿ, ಒಂದಷ್ಟು ಸಿದ್ಧಾಂತಗಳನ್ನ ಒಪ್ಕೊಂಡಿದ್ರಿ.
ಹೌದು,
ಸೊ ಈ ಥರ ಒಂದು ಸ್ಕ್ಯಾಂಡಲ್ ಓಪನ್ ಹೊರಗಡೆ ಬಂತು ಅಂತ ಅಂದಾಗ ಅದು ಹೆಂಗ ಅನ್ನಿಸ್ತು ನಿಮ್ಗೆ? ಯಾಕೆಂದ್ರೆ ಪಕ್ಷದಲ್ಲಿ ಇದ್ದಾಗ್ಲೇನೆ ನಿಮಗೆ ಆ ಥರದ ಒಂದೇನಾದ್ರೂ ಸುಳಿವು ಸಿಕ್ಕಿತ್ತಾ, ಹೀಗಾಗ್ತಾ ಇದೆ ಅದು ಇದು?
ಖಂಡಿತವಾಗ್ಲೂ ಇಲ್ಲ, ಅಯ್ಯೋ ಖಂಡಿತವಾಗ್ಲೂ ಇಲ್ಲ.
ಹಾ ಹಾ
ನಮಗೆಲ್ಲ ತುಂಬಾ ರೆಸ್ಪೆಕ್ಟ್ ಕೊಟ್ಟೆ ಆತ ಮಾತಾಡಿಸ್ತಾ ಇದ್ದ. ಮತ್ತೆ ಬಿಯಾಂಡ್ the party ದೇವೇಗೌಡರು ತುಂಬಾ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಹಂಗಾಗಿ ನಮ್ಗೆ ಆ ವಾತಾವರಣ ಏನು ಅನ್ಸೇಫ್ ಅಂತ ಅನ್ನಿಸ್ತಾ ಇರಲಿಲ್ಲ. ಮತ್ತೆ ಹೆಚ್ಚು ಅವರೊಟ್ಟಿಗೆ ಸಂವಹನ ಮಾಡೋದಕ್ಕೆ ನಮ್ಗೆ ಅವಕಾಶಗಳಿರಲಿಲ್ಲ. ನಾನಿಲ್ಲಿ ಸ್ವಲ್ಪ ರಾಜ್ಯ ರಾಜಕಾರಣದಲ್ಲೇ ಹೆಚ್ಚಾಗಿದ್ದರಿಂದ ಸಂವಹನ ಕೂಡ ಕಡಿಮೆ ಇತ್ತು, ಮತ್ತೆ ಯಾವತ್ತೂ ಕೂಡ ಆ ಥರ ಬಿಹೇವ್ ಮಾಡಿರಲಿಲ್ಲ. ಬಟ್ ಆ ವಿಡಿಯೋಸ್ಗಳು ಮತ್ತೆ ಅಲ್ಲಿ ಬಂದಂಥ ಸುದ್ದಿಗಳು, ವಿಕ್ಟಿಮ್ಸ್ಗಳ ಕಥೆಗಳೆಲ್ಲ ಕೇಳಿದ್ಮೇಲೆ ಅಬ್ಬ ಇಷ್ಟು ಕೆಟ್ಟ ಮನುಷ್ಯನ ಈತ, ಇಂಥ ಕೆಟ್ಟ ಮನುಷ್ಯ ಇದ್ದಿದ್ದ ಪಕ್ಷದಲ್ಲಿ ನಾವು ಇದ್ವಾ ಅಂತ ಅನ್ಸಿದ್ದಂತೂ ನಿಜ.
ಅಂದ್ರೆ ಪಕ್ಷದಿಂದ ಹೊರಗಡೆ ಬರೋದಕ್ಕೂ ಕೂಡ ಈ ಥರದ್ದೇ ಒಂದಷ್ಟು ರೀಸನ್ಸ್ ಇತ್ತ, ಅಥವಾ ಏನಾದ್ರೂ BJP JDS ಮೈತ್ರಿಯಿಂದ ಏನಾದ್ರೂ ಬೇಸರ ಆಯ್ತಾ?
ಇಲ್ಲ, ನಾನು ಬಿಟ್ಟಾದ್ಮೇಲೆ ಅಲ್ಲ, ನಾನು ಹೊರಗಡೆ ಬಂದಿದ್ದು BJP JDS ಮೈತ್ರಿಯಿಂದಾನೆ.
ಹಾ, ಓಕೆ
ಯಾಕಂದ್ರೆ ನನ್ನ ಸಿದ್ಧಾಂತ ತುಂಬಾ ಕ್ಲಿಯರ್ ಇತ್ತು. ನನ್ನ ಸಿದ್ಧಾಂತ ಜಾತ್ಯತೀತವಾದಂಥದ್ದು, ನನ್ನ ಸಿದ್ಧಾಂತ ಕೋಮುವಾದಕ್ಕೆ ವಿರುದ್ಧವಾದಂಥದ್ದು, ನನ್ನ ಸಿದ್ಧಾಂತ ಕನ್ನಡ ಪರವಾದಂಥದ್ದು, ನನ್ನ ಸಿದ್ಧಾಂತ ಮಹಿಳಾ ಪರವಾದಂಥದ್ದು. ನನಗೆ BJP ಜೊತೆಗೆ ಈ ಎಲ್ಲ ವಿಷಯಗಳಲ್ಲೂ ಕೂಡ ತಕರಾರಿದೆ. ಅವರು ಮಹಿಳೆಯರಿಗೆ ಗೌರವ ಕೊಡೋದಿಲ್ಲ, ಮಾತೆತ್ತಿದ್ರೆ ಭಾರತ್ ಮಾತಾ ಕಿ ಜೈ ಅಂತಾರೆ, ಬೇಟಿ ಬಚಾವೋ ಅಂತ ಹೇಳ್ತಾರೆ. ಉನ್ನಾವೋ ಕಥುವಾದಲ್ಲಿ ಯಾವ ತರಹ ನಡ್ಕೊಂಡಿದ್ದಾರೆ ನಮಗ್ ಗೊತ್ತು, ಯಡಿಯೂರಪ್ಪ ಅವ್ರ ವಿಚಾರದಲ್ಲಿ ಯಾವ ತರ ನಡ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತು. ಹಾಗಾಗಿ ನಾನು ಸ್ತ್ರೀ ವಿಚಾರದಲ್ಲೂ ಕೂಡ ಬಿಜೆಪಿಗೆ ವಿರುದ್ಧವಾಗಿದ್ದೆ. ಜಾತ್ಯತೀತ ನೆಲೆಗಟ್ಟನ್ನ ಫಾಲೋ ಮಾಡೋಳಾಗಿ, ಕುವೆಂಪುರವರ ಸರ್ವಜನಾಂಗದ ಶಾಂತಿಯ ತೋಟದ ಪರಿಪಾಲಕಿಯಾಗಿ, ಬಸವಣ್ಣನವರ ಆದರ್ಶವಾಗಿರುವಂಥ ಅನುಭವ ಮಂಟಪದ ಮೇಲೆ ನಂಬಿಕೆಯನ್ನ ಇಟ್ಕೊಂಡು ಎಲ್ಲ ಜಾತಿ ಜನಾಂಗಗಳನ್ನ ಸಮಾನವಾಗಿ ಕಾಣೋಳಾಗಿ ನನಗೆ ಬಿಜೆಪಿ ಸಿದ್ಧಾಂತ ಇಷ್ಟ ಇರಲಿಲ್ಲ. ಬಿಜೆಪಿ ಜೊತೆ JDS ಹೋಗಿದ್ದು ಕೂಡ ನನಗೆ ಇಷ್ಟ ಇರಲಿಲ್ಲ. ಆ ಕಾರಣದಿಂದ ನಾನು ಹೊರಗಡೆ ಬಂದಿದ್ದೆ.
ಓಕೆ. ಈಗ ಸದ್ಯದ JDS future ಅಂತಾನೆ ಮಾತಾಡೋದಾದ್ರೆ, ನೀವು ಇದ್ದಾಗ್ಲೂ ಕೂಡ ಆ ಥರದ್ದೇನು ಸಮಸ್ಯೆಗಳು ಇದ್ದಂಗಿಲ್ಲ ಅಂತಿಲ್ಲ, ಈಗಲೂ ಕೂಡ ಅದೇ ಇದೆ. ಅಂದ್ರೆ JDSಗೆ ಒಂದು ಫೇಸ್ ಅನ್ನೋದಿಲ್ಲ. ಈಗ JDSನ ಫ್ಯೂಚರ್ ಎರಡು ಕಣ್ಣುಗಳು ಅಂತ ಅಂದ್ರೆ ಅದು ನಿಖಿಲ್ ಕುಮಾರಸ್ವಾಮಿ, Prajwal Revanna ಅನ್ನೋ ಥರ ಇತ್ತು. ಆದ್ರೆ ಪರಿಸ್ಥಿತಿ ಏನಾಗಿದೆ? ನಿಖಿಲ್ ಬ್ಯಾಕ್ ಟು ಬ್ಯಾಕ್ ಸೋತ್ರು, Prajwal Revanna ಅವರು ಸೋತ್ರು, ಜೈಲ್ನಲ್ಲಿದ್ದಾರೆ, ಅದೊಂದಷ್ಟು ಕೇಸಲ್ಲಿ ತಗ್ಲಾಕೊಂಡಿದ್ದಾರೆ. ಬಟ್ ನೆಕ್ಸ್ಟ್ ಫ್ಯೂಚರ್ ಏನು JDSಗೆ? ಅಸ್ತಿತ್ವ ಕಳೆದುಕೊಳ್ತಾ ಇದೆಯಾ ರಾಜ್ಯದಲ್ಲಿ ಅಂತ?
ನೀವು ಇಡೀ ದೇಶದಲ್ಲಿ ನೋಡಿದ್ರೆ ಅದು ಶಿವಸೇನೆ ಆಗಿರಬಹುದು ಅಥವಾ ಬೇರೆ ಬೇರೆ ಪಕ್ಷಗಳು, RJD, JDU, ಈ ಥರದ ಎಲ್ಲ ಪಕ್ಷಗಳು ಕೂಡ ಯಾರ್ಯಾರು BJP ಒಟ್ಟಿಗೆ ಮೈತ್ರಿಯನ್ನ ಮಾಡಿದ್ದಾರೆ ಅವರೆಲ್ಲರ ಬಲವನ್ನು ಕುಗ್ಗಿಸುವಂಥ ಕೆಲಸವನ್ನೇ BJP ಮಾಡಿದೆ ಹೊರತು ಯಾರನ್ನು ಎತ್ತುವಂಥ ಕೆಲಸವನ್ನ ಮಾಡಿಲ್ಲ. BJPಗೆ ಒಂದು ಕ್ಲಿಯರ್ ಅಜೆಂಡಾ ಇದೆ, ಇಲ್ಲಿ ಟೂ ಪಾರ್ಟಿ ಥಿಯರಿ ತರಬೇಕು ಅಂತ, ಅಮೆರಿಕಾದಲ್ಲಿರುವ ಹಾಗೆ ಎರಡು ಪಕ್ಷ ನೀತಿ, ದ್ವಿಪಕ್ಷ ನೀತಿಯನ್ನು ತರಬೇಕು ಅಂತ ಹೇಳಿ ಅವರು ಪ್ರಾದೇಶಿಕ ಪಕ್ಷಗಳ ಶಕ್ತಿಯನ್ನ ಕುಗ್ಗಿಸ್ಬೇಕು ಅನ್ನುವಂಥ ಅಜೆಂಡಾವನ್ನೇ ಇಟ್ಕೊಂಡು, ಪ್ರಾದೇಶಿಕ ಪಕ್ಷಗಳ ಲೂಪ್ ಹೋಲ್ಸ್ಗಳನ್ನ ಇಟ್ಕೊಂಡು ಇಡೀ ದಾಳಿಯನ್ನ ಮಾಡಿಸಿ, ಬೇರೆ ಬೇರೆ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಪಡಿಸ್ಕೊಂಡು ಹೆದರಿಸಿ ಬೆದರಿಸಿ ಸರ್ಕಾರಗಳನ್ನು ಅಥವಾ ಈ ಪ್ರಾದೇಶಿಕ ಪಕ್ಷಗಳನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಪಡ್ಕೊಳ್ತವೆ. ಕಪಿಮುಷ್ಟಿಯಲ್ಲಿ ಪಡ್ಕೊಂಡಾದ ನಂತರ ಮಹಾರಾಷ್ಟ್ರದಲ್ಲಿ ಶಿವಸೇನೆಯನ್ನು ಹೆಂಗ್ ಮಾಡಿದ್ರು ಆ ಥರ ಮುಗಿಸುವಂಥ ಎಲ್ಲ ತಂತ್ರಗಾರಿಕೆಯನ್ನ ಕರ್ನಾಟಕದಲ್ಲಿ JDS ಒಟ್ಟಿಗೂ ಕೂಡ BJP ಮಾಡಿದೆ. ಸೊ ಡೆಫಿನೆಟ್ಲಿ ನನಗೆ ಗೊತ್ತಿರೋ ಹಾಗೆ BJPಯ ಕಾರ್ಯಕರ್ತರು ಏನಿದ್ದಾರೆ ಅವರು ಕ್ಯಾಡರ್ ಬೇಸ್ಡ್ ಕಾರ್ಯಕರ್ತರು. JDSನ ಕಾರ್ಯಕರ್ತರು ಜೈ ಕುಮಾರಣ್ಣ ಅಂತ ಹೋಗುವಂಥ ಕಾರ್ಯಕರ್ತರು, ಅಂದ್ರೆ ಕ್ಯಾಡರ್ ಬೇಸ್ಡ್ ಕಾರ್ಯಕರ್ತರಲ್ಲ. ಸೊ BJPಯ ಈ ಕ್ಯಾಡರ್ ಸಿಸ್ಟಮ್ ಏನಿದೆ, RSSನ ಈ ಕ್ಯಾಡರ್ ಸಿಸ್ಟಮ್ ಏನಿದೆ, ಇದು ಈಗಾಗಲೇ 50 to 60% of JDSನ ಕಾರ್ಯಕರ್ತರನ್ನ ತನ್ನ ಕಡೆಗೆ ಸೆಳ್ಕೊಂಡಾಗಿದೆ. ಸೊ ಕಾರ್ಯಕರ್ತರೇ JDSನ ಬಹುದೊಡ್ಡ ಶಕ್ತಿ ಆಗಿದ್ರು. ಆ ಕಾರ್ಯಕರ್ತರನ್ನೇ BJP ಎಳ್ಕೊಂಡಾದ ನಂತರ ಪಕ್ಷ ಏನಾಗುತ್ತೆ ಅನ್ನುವಂಥದ್ದು ಬಾಯ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ.
ಅಂದ್ರೆ JDS BJP ಜೊತೆ ವಿಲೀನ ಆಗ್ಬಿಡುತ್ತೆ ಮುಂದಿನ ದಿನಗಳಲ್ಲಿ, JDS ಅನ್ನೋ ಹೆಸರೇ ಉಳಿಯೋದಿಲ್ಲ ಅನ್ನೋ ಥರಕ್ಕ ಅಥವಾ ಹೇಗೆ?
ನನ್ಗಂತೂ ಹಾಗೆ ಅಂತ ಅನ್ನಿಸ್ತಾ ಇದೆ.
ಓಕೆ.
ಇನ್ನೊಂದು ಲಾಂಗ್ ರನ್ ಇನ್ನೊಂದು 10 ವರ್ಷ ಇದ್ರೂ ಕೂಡ ಅಲ್ಲೊಂದು ಸರಿಯಾದ ನಾಯಕತ್ವದ ಕೊರತೆ ಇದೆ. ಯಾವತ್ತೂ ಪಕ್ಷಗಳು ಒಂದು ಜಾತಿಗೆ ಸೀಮಿತವಾದಂಥ ಅಥವಾ ಒಂದು ಕುಟುಂಬಕ್ಕೆ ಸೀಮಿತವಾದಂಥ ಪಕ್ಷಗಳಾಗಬಾರದು. ಹೀಗಾದಾಗ ಮಾತ್ರ ಈ ತರಹದ ಅವನತಿ ಶುರು ಆಗುತ್ತೆ. JDSಗೆ ಒಂದು ಅದ್ಭುತವಾದ ಅವಕಾಶ ಇತ್ತು, ಎಲ್ಲ ಜಾತಿ ಜನಾಂಗದ ನಾಯಕರುಗಳನ್ನ ಒಂದುಗೂಡಿಸ್ಕೊಂಡು ತಗೊಂಡು ಹೋಗುವಂಥ ಒಂದು ಸದೃಢವಾದಂಥ ಪ್ರಾದೇಶಿಕ ಪಕ್ಷ ಆಗುವಂಥ ಎಲ್ಲ ಚಾನ್ಸಸ್ಗಳು ಕೂಡ ಇತ್ತು. ಅದನ್ನು ತನ್ನ ಕೈಯಾರೆ ತನ್ನ ಕುಟುಂಬಕ್ಕೋಸ್ಕರ JDS ಕಳ್ಕೊಂಡಿದೆ.
ಈಗ CM Ibrahim ಅವ್ರಿಗೇನೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಟ್ಟಿತ್ತು. ಅದಾದ್ಮೇಲೆ ಒಂದಷ್ಟು ಡೆವಲಪ್ಮೆಂಟ್ಸ್ ಆಯ್ತು, ಅವರು ಕೂಡ ಬೇಸತ್ ಹೋದ್ರು. ಅಂದ್ರೆ ಕಂಪ್ಲೀಟ್ ಆಗಿ JDS
CM Ibrahim ಅವ್ರ ಕೈಯಲ್ಲಿ ಎಷ್ಟು ಪವರ್ ಅನ್ನ ಕೊಟ್ಟಿದ್ರು ಅಂತ ನನ್ನ ಪಕ್ಷದಲ್ಲಿದ್ದು ನೋಡಿದೀನಿ. ಸುಮ್ಮನೆ ಸೀಲಾಗಿದ್ರು ಅಷ್ಟೇ CM Ibrahim ಅವರು.
okay. ಎಲ್ಲವೂ ಕೂಡ ಗೌಡರ ಕುಟುಂಬನೇ ಲೀಡ್ ಮಾಡೋದು.
ಅವ್ರ ಕುಟುಂಬನೇ ನಿರ್ಧಾರ ಮಾಡ್ತಾ ಇತ್ತು, ಯಾರಿಗೆ ಟಿಕೆಟ್ ಕೊಡಬೇಕು, ಯಾರಿಗೆ ಟಿಕೆಟ್ ಕೊಡಬಾರ್ದು, ಎಲ್ಲವನ್ನ ಅವರೇ ನಿರ್ಧಾರ ಮಾಡ್ತಾ ಇದ್ರು. ನೀವು ನಿಖಿಲ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡಿದ್ರಿ, ಒಂದು ಕ್ಷೇತ್ರದಿಂದ ಒಂದು ಕ್ಷೇತ್ರಕ್ಕೆ, ಒಂದು ಕ್ಷೇತ್ರದಿಂದ ಒಂದು ಕ್ಷೇತ್ರಕ್ಕೆ ಜಂಪ್ ಆಗ್ತಾ ಇದ್ರೆ ಯಾವ ಕಾರ್ಯಕರ್ತರಿಗೆ ನಂಬಿಕೆ ಬರುತ್ತೆ? ಮಂಡ್ಯದಲ್ಲಿ MP ಚುನಾವಣೆಯನ್ನ ಎದುರಿಸಿದ್ರು, ಮಂಡ್ಯದಲ್ಲಿ ಸ್ಟಿಕ್ ಆನ್ ಆಗ್ಬೇಕಾಗಿತ್ತು. ಚುನಾವಣೆ ಮುಗಿದ್ಮೇಲೆ ಮಂಡ್ಯದಲ್ಲಿ ನಿಖಿಲ್ ಕಾಣಿಸ್ಲೇ ಇಲ್ಲ.
ಅದಾದ ನಂತರ ಚನ್ನಪಟ್ಟಣಕ್ಕೆ ಬಂದರು, ರಾಮನಗರಕ್ಕೆ ಬಂದರು, ರಾಮನಗರದಿಂದ ಚನ್ನಪಟ್ಟಣಕ್ಕೆ ಬಂದರು. ಎಲ್ಲೂ ಕೂಡ ಒಂದು ಕನ್ಸಿಸ್ಟೆನ್ಸಿಯನ್ನು ಕಾಪಾಡ್ಕೊಳ್ಳೇ ಇಲ್ಲ. ಅವರ ತಾಯಿ ಗೆದ್ದಿದ್ದಂಥ ಕ್ಷೇತ್ರದಲ್ಲಿ ಅವ್ರು ನಿಲ್ಬೋದಾಗಿತ್ತು. ನಿಂತು ಸೋಲ್ತೀನೋ ಗೆಲ್ತೀನೋ ರಾಮನಗರದಲ್ಲಿ ನಾನು ಇರೋಣ, ಸೋತ್ ಮೇಲೂ ಕೂಡ ರಾಮನಗರದಲ್ಲೇ ಇರಬೇಕಾಗಿತ್ತು. ಮತ್ತೆ ಚನ್ನಪಟ್ಟಣದಲ್ಲಿ ಇನ್ನೊಂದು ಚಾನ್ಸ್ ತಗೊಂಡಿದ್ದಿದೆಯಲ್ಲ, ಅದು ಮೂರ್ಖತನದ ನಡೆ. ಜನಕ್ಕೆ ನಂಬಿಕೆ ಇರಲ್ಲ. ನೀನು ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಜಂಪ್ ಆಗ್ತಾ ಇದ್ರೆ ಯಾರು ನಿಮ್ಮಲ್ಲಿ ನಂಬಿಕೆ ಇಟ್ಕೊಂತಾರೆ?
ಅಂದ್ರೆ ಅವರ ಆರೋಪ ಏನಂತಂದ್ರೆ ಇಲ್ಲಿ ಸೋತಿದ್ದು ಜನರು ನಂಬಿಕೆ ಇಟ್ಕೊಂಡಿಲ್ಲ ಅನ್ನೋ ಕಾರಣ ಅಲ್ಲ, ಕಾಂಗ್ರೆಸ್ನ ಒಂದು ಒಳ ಏಟು ಅಲ್ಲಿ ಬಿತ್ತು ಅಂತ. ಲೈಕ್ ಆಮಿಷವನ್ನ ಒಡ್ಡಿದ್ರು, ಹಿಂದಿನ ದಿನಗಳಲ್ಲಿ ಕೂಪನ್ ಹಂಚಿದ್ರು, ಜನರನ್ನ ಯಾಮಾರಿಸಿದ್ರು, ಆ ಕಾರಣಕ್ಕಾಗಿ ನಾನು ಸೋತೆ ಅಂತ ಈಗಲೂ ಹೇಳ್ತಾರೆ.
ಇವ್ರು ಹಂಚ್ಲಿಲ್ವಾ ಕೂಪನ್ನು? ಅಲ್ಲಿ ಗೆದ್ದಿದ್ದು ಗ್ಯಾರಂಟಿ ಯೋಜನೆಗಳು. ಗ್ಯಾರಂಟಿ ಯೋಜನೆಗಳು ತುಂಬಾ ಸದೃಢವಾಗಿ ಕೆಲಸ ಮಾಡಿತ್ತು. ನಮ್ಮ ಪಕ್ಷದ ಅಧ್ಯಕ್ಷರಾಗಿರುವಂತಹ DK Shivakumar ರವರು ಜೊತೆಗೆ DK Suresh ರವರು ತುಂಬಾ ದೊಡ್ಡ ಮಟ್ಟದಲ್ಲಿ ಜನರೊಟ್ಟಿಗೆ ಕೆಲಸ ಮಾಡಿದ್ರು. ಜನರ ಒಂದೇನು ನಂಬಿಕೆಯನ್ನ ಸಂಪಾದನೆ ಮಾಡುವಂಥ ಕೆಲಸವನ್ನ ಮಾಡಿದ್ರು. ಹಾಗಾಗಿ ಅಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಸೊ ಗ್ಯಾರಂಟಿಗಳು ಮಹಿಳೆಯರನ್ನ ಮೇಜರ್ಲಿ ಅಟ್ರಾಕ್ಟ್ ಮಾಡಿದೆ ಕಾಂಗ್ರೆಸ್ನ ಕಡೆಗೆ. ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣಗೊಳಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಒಟ್ಟಾರೆ ಇವತ್ತಿನ ಬಡ್ಜೆಟ್ನಲ್ಲೂ ಕೂಡ, ಅಂದ್ರೆ ಒಟ್ಟಾರೆ ಇವಾಗಿನ 2024-25ರ ಬಡ್ಜೆಟ್ನಲ್ಲೂ ಕೂಡ 94,000 ಕೋಟಿ ಹಣವನ್ನ ಮಹಿಳೆಯರ ಶ್ರೇಯೋಭಿವೃದ್ಧಿಗೋಸ್ಕರ, ಆರ್ಥಿಕ ಶ್ರೇಯೋಭಿವೃದ್ಧಿಗೋಸ್ಕರ ಇಟ್ಟಿದ್ದಾರೆ. 2024-25ನೇ ಸಾಲಿನಲ್ಲಿ ಏನು ಗೃಹಲಕ್ಷ್ಮಿ ಶುರುವಾಯಿತು, ಆಗ ಒಟ್ಟಾರೆಯಾಗಿ 1 ಕೋಟಿ 22 ಲಕ್ಷ ಗೃಹಿಣಿಯರಿಗೆ, ಮನೆಯ ಯಜಮಾನ್ರಿಯರಿಗೆ ನಾವು ಗೃಹಲಕ್ಷ್ಮಿ ಹಣವನ್ನ ಕೊಟ್ಟಿದ್ದೀವಿ. ಎಷ್ಟು? 1 ಕೋಟಿ 22 ಲಕ್ಷ. ಈಗ ಒಟ್ಟಾರೆಯಾಗಿ ಈ ಬಾರಿ ಈ ಹೊಸ ಬಜೆಟ್ನಲ್ಲೂ ಕೂಡ 28,608 ಕೋಟಿ ರೂಪಾಯಿಯನ್ನ ಗೃಹಲಕ್ಷ್ಮಿ ಹಣದ ಮೂಲಕ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆಗೋಸ್ಕರ ಮೀಸಲನ್ನ ಇಡಲಾಗಿದೆ. ಸೊ ಇಷ್ಟೆಲ್ಲವನ್ನ ಮಹಿಳೆಯರ ಮೇಲೆ ಖರ್ಚು ಮಾಡ್ತಾ ಇರಬೇಕಾದ್ರೆ ಮಹಿಳೆಯರು ಒಪ್ತಾರ ಸರ್ಕಾರವನ್ನ ಒಪ್ಪಲ್ವಾ? ಮಹಿಳೆಯರು ಆ ಪಕ್ಷಕ್ಕೆ ಮತ ಹಾಕ್ತಾರ ಹಾಕಲ್ವಾ?
ಖಂಡಿತ ಆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡೋಣ. ನೀವು ನಿಖಿಲ್ ಕುಮಾರಸ್ವಾಮಿ ಸೋಲಿಗೆ ಒಂದಷ್ಟು ಕಾರಣಗಳನ್ನ ಕೊಡ್ತಾ ಹೋಗ್ತಾ ಇದ್ರಿ. ಬಟ್ ಮುಂದೆ ನೆಕ್ಸ್ಟ್ ರಾಜ್ಯಾಧ್ಯಕ್ಷ ಸ್ಥಾನವನ್ನ ನಿಖಿಲ್ಗೆ ಕೊಡ್ತಾರೆ JDS ನಲ್ಲಿ ಅನ್ನುವಂಥ ವಿಚಾರ. ಒಂದಷ್ಟು ಪಕ್ಷ ಸಂಘಟನೆಯಾಗಿ ಕಮ್ಬ್ಯಾಕ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಒಂದಷ್ಟು ಬ್ಯುಸಿ ಇದ್ರೂ ಕೂಡ ಈ ಕಡೆಗೆ ಅಷ್ಟೊಂದು ಟೈಮ್ ಕೊಡೋದಕ್ಕಾಗ್ತಾ ಇಲ್ಲ. ಬಟ್ ಇಂಥ ಸಿಚುವೇಶನ್ ನಲ್ಲಿ ಒಂದು ವಿಷಯ ಹರಿದಾಡ್ತಾ ಇರೋದು ಏನಂತಂದ್ರೆ, JDSನ ಅನೇಕ ಶಾಸಕರೇ ಕಾಂಗ್ರೆಸ್ ಕಡೆ ಹೋಗೋ ಚಾನ್ಸಸ್ ಇದೆ, ಅದು DK Shivakumar ಪ್ರಯತ್ನದ ಭಾಗವಾಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಆ ತರದ ಚಾನ್ಸಸ್ ಏನಾದ್ರೂ ಇದೆಯಾ? JDSನ ನಾಯಕರೆಲ್ಲರೂ ಕಾಂಗ್ರೆಸ್ ಕಡೆ ಮುಖ
ಆದ್ರೂ ಆದ್ರೂ ಕೂಡ ಆಶ್ಚರ್ಯ ಪಡೋ ಹಾಗಿಲ್ಲ, ಆಗುವಂತ ಸಾಧ್ಯತೆಗಳು ಕೂಡ ತುಂಬಾ ಇದಾವೆ.
ಅಂದ್ರೆ ಪ್ರಯತ್ನ ಅಂತೂ ಕಾಂಗ್ರೆಸ್ನಿಂದ ನಡೀತಾ ಇದೆ ಅನ್ನೋದನ್ನ ಒಪ್ಕೊಳ್ತೀರಾ?
ಪ್ರಯತ್ನ ನೋಡಿ, ಪಕ್ಷವನ್ನ ಸದೃಢಗೊಳಿಸ್ಕೊಳ್ಳೋದಕ್ಕೆ ನಮಗೆ ಹೆಚ್ಚೆಚ್ಚು ಇವಾಗ ಇರುವಂತ ಸಂಖ್ಯೆ ಮೋರ್ ದೆನ್ ಎನಫ್. 136 ತುಂಬಾ ದೊಡ್ಡ ಸಂಖ್ಯೆ. ಬರ್ತೀವಿ ಅಂತ ಅಂದವ್ರಿಗೆ ಯಾವಾಗ್ಲೂ ಕೂಡ ರತ್ನಗಂಬಳಿಯನ್ನ ಕಾಂಗ್ರೆಸ್ ಹಾಸೆ ಹಾಸುತ್ತೆ. ತಮ್ಮ ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ತಮ್ಮ ಸಂಖ್ಯಾಬಲವನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಡೆಫಿನೆಟ್ಲಿ we welcome them.
ಹಾಗಾದ್ರೆ ಪ್ರಾದೇಶಿಕ ಪಕ್ಷ ರಾಜ್ಯದಲ್ಲಿ ನೆಲೆಯೂರೋದಕ್ಕೆ, ಭದ್ರವಾಗಿ ಇರೋದಕ್ಕೆ ಚಾನ್ಸಸ್ ಇಲ್ಲ ಮುಂದಿನ ದಿನಗಳಲ್ಲಿ.
ಅದನ್ನ ಪ್ರಾದೇಶಿಕ ಪಕ್ಷ ತಮ್ಮದೊಂದಿದೆ, ಅದನ್ನ ಉಳಿಸ್ಕೊಳ್ಬೇಕು, ಅದ್ರದ್ದೊಂದು ಹಿನ್ನೆಲೆ ಇದೆ ಅನ್ನುವಂಥ ಗಮನ, ಜವಾಬ್ದಾರಿ ಯಾರಿಗಿರ್ಬೇಕಾಗಿತ್ತು ಅವ್ರಿಗಿಲ್ವಲ್ಲ. ಸೊ ಅಲ್ಲಿರೋ MLAಗಳು, ಇವಾಗ ಫಾರ್ ಎಕ್ಸಾಂಪಲ್ ನಾನು MLA ಆದರೆ ನಂಗೊಂದು ಯೋಚನೆ ಇರುತ್ತೆ, ನಾನು ನನ್ನ ಕ್ಷೇತ್ರಕ್ಕೆ ಅನುದಾನ ತೊಗೊಂಡು ಹೋಗ್ಬೇಕಿರುತ್ತೆ. ಸೊ ನಾನು ಡೆಫಿನೆಟ್ಲಿ ನನ್ನ ಪಕ್ಷ ಎಷ್ಟು ಮಟ್ಟಿಗೆ ನಂಗೆ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನ ನಾನು ನೋಡ್ತೀನಿ.